ಎಲ್ಲರಿಗೂ ನಮಸ್ಕಾರ. ನಿದ್ರೆ ಸರಿಯಾಗಿ ಬರುತ್ತಿಲ್ಲ ಅಂದ್ರೆ, ನಿದ್ರೆ ಸರಿಯಾಗಿ ಬರುತ್ತಿಲ್ಲ ಅಂದ್ರೆ ನಿದ್ರೆ ಬರುವ ಸಲುವಾಗಿ ನಾವು ಡೈಲಿ ನೈಟ್ ಊಟದ ನಂತರ, ಡೈಲಿ ನೈಟ್ ಊಟದ ನಂತರ ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ಹಾಲಿನಲ್ಲಿ, ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ಹಾಲಿನಲ್ಲಿ ನಾವು ಒಂದು ಚಮಚ ಖಸಖಸೆ ಎಣ್ಣೆಯನ್ನ ಬೆರೆಸಿ, ಒಂದು ಚಮಚ ಖಸಖಸೆ ಎಣ್ಣೆನ ಮಿಶ್ರಣ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ, 1 ನಿಮಿಷದಿಂದ 3 ನಿಮಿಷದವರೆಗೂ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನಾವು ಸಿಪ್ ಬೈ ಸಿಪ್ ಸೇವಿಸ್ತಾ ಬಂದಲ್ಲಿ ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ಹಾಲಿನಲ್ಲಿ ಒಂದು ಚಮಚ ಖಸಖಸೆ ಎಣ್ಣೆಯನ್ನ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ, 3 ನಿಮಿಷ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ನಾವು ಸಿಪ್ ಬೈ ಸಿಪ್ ಸೇವಿಸ್ತಾ ಬಂದಲ್ಲಿ, ಇದೇ ರೀತಿ ನಾವು 8ರಿಂದ 10 ದಿವಸ ಮಾಡುತ್ತಾ ಬಂದಲ್ಲಿ, ಇದೇ ರೀತಿ 8ರಿಂದ 10 ದಿವಸ ಮಾಡುತ್ತಾ ಬಂದಲ್ಲಿ ನಮಗೆ 6ರಿಂದ 7 ಗಂಟೆ ನಿದ್ದೆ ಚೆನ್ನಾಗಿ ಬರುತ್ತೆ. 6ರಿಂದ 7 ಗಂಟೆ ನಿದ್ರೆ ಚೆನ್ನಾಗಿ ಬರುತ್ತೆ. ನಮ್ಗೆ ಸ್ಟ್ರೆಸ್ ಇಂದ ನಿದ್ರೆ ಬರದೇ ಇರಬಹುದು, ಅಥವಾ ಬಹಳಷ್ಟು ಆಲೋಚನೆಗಳಿಂದ ನಮಗೆ ನಿದ್ರೆ ಬರದೇ ಇರಬಹುದು, ಅಥವಾ ಯಾವುದೇ ಕಾರಣದಿಂದ ನಮ್ಗೆ ನಿದ್ರೆ ಹೊಂಟಿಲ್ಲ ಅಂತಂದಾಗ, ನಿದ್ರೆ ಬರ್ತಿಲ್ಲ ಅಂತಂದಾಗ, ಅಂತ ಸಂದರ್ಭದಲ್ಲಿ ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ಹಾಲಿನಲ್ಲಿ ನಾವು ಒಂದು ಚಮಚ ಖಸಖಸೆ ಎಣ್ಣೆನ ಮಿಶ್ರಣ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ, 3 ನಿಮಿಷ ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಸೇವಿಸಿದೇವಂದ್ರೆ ನಾವು 7ರಿಂದ 10 ದಿವಸ ಮಾಡುತ್ತಾ ಬಂದಲ್ಲಿ ನಮಗೆ ಚೆನ್ನಾಗಿ 6ರಿಂದ 7 ಗಂಟೆ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗಾಗಿ ಇದರಿಂದ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ದೇಹಕ್ಕಾಗಿರ್ಬೋದು ಅಥವಾ ಮೈಂಡಿಗಾಗಿರ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ನಾವು ನ್ಯಾಚುರಲ್ ಆಗಿ ಸ್ಟ್ರೆಸ್ ಫ್ರೀ ಆಗಿ ನಮ್ಗೆ ಅನ್ನೆಸರಿ ಯೋಚನೆಗಳನ್ನೆಲ್ಲ ಬಿಟ್ಕೊಟ್ಟು ಚೆನ್ನಾಗಿ ನಿದ್ರೆ ಬರುತ್ತೆ. 6ರಿಂದ 7 ಗಂಟೆ ಚೆನ್ನಾಗಿ ನಿದ್ರೆ ಬರುತ್ತೆ. ಹಾಗಾಗಿ ನೀವು ಸತತವಾಗಿ ಬಿಟ್ಟು ಬಿಡದೆ 7ರಿಂದ 10 ದಿವಸ ಇದಕ್ಕಿಂತ ಮೊದಲು ಹೇಳಿರುವಂತ ಹಾಲು ಮತ್ತು ಖಸಖಸೆ ಎಣ್ಣೆಯನ್ನ ನಾವು ಡೈಲಿ ಲೈಫ್ ನಲ್ಲಿ ಬಳಸೋದ್ರಿಂದ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಮತ್ತು ನಮ್ಗೆ ಸ್ಟ್ರೆಸ್ ಕಡಿಮೆ ಆಗತ್ತೆ, ಚೆನ್ನಾಗಿ ನಿದ್ರೆ ಬರುತ್ತೆ, ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಈ ಖಸಖಸೆ ಎಣ್ಣೆ ಮತ್ತು ಹಾಲಿನ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.